ನಾವು ಹೇಳೋದು ಅಧ್ಯಕ್ಷರೇ, ತಾವು ಮಂಗಳೂರಿಂದ ಬಂದಿದ್ದೀರಿ, ನಾನೇ ಹೋಮ್ ಮಿನಿಸ್ಟರ್ ಆಗಿದ್ದೆ. ಮಂಗಳೂರಿನಲ್ಲಿ ನಿಮ್ಗೆ ಗೊತ್ತಿದೆ, ಪ್ರೆಷರ್ ಕುಕ್ಕರ್ನಲ್ಲಿ ತರಕಾರಿ ಬೇಯ್ತದೆ, ಅನ್ನ ಬೇಯ್ತದೆ, ನಾವು ತಿಳ್ಕೊಂಡಿದ್ವಿ. ನಮ್ಮೊಬ್ಬ ಯುವಕ ಪ್ರೆಷರ್ ಕುಕ್ಕರ್ನಲ್ಲಿ ಬಾಂಬ್ ತಯಾರು ಮಾಡ್ಬೋದು ಅಂತ ತೋರಿಸ್ಕೊಟ್ಟವ. ಆದ್ರೆ ಈಗ ಅವತ್ತು ನಮ್ಮ ಕ್ಯಾಬಿನೆಟ್ ಸಚಿವರೇ ಒಬ್ರು
ಮುಂದೆ ಈ ಸಬ್ಜೆಕ್ಟ್ ಬಗ್ಗೆ
ಅವತ್ತು ಹೇಳಿದ್ರು, ನಮ್ಮ ಬ್ರದರ್ ಅವರು ಆಪಾದನೆ ಸುಮ್ಮನೆ ಯಾಕೆ ಮಾಡ್ತಾ ಇದ್ದೀರಿ ಅನ್ನುವಂತ ಒಂದು ಮಾತು ಹೇಳಿದ್ರು. ನಾವು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅವತ್ತು ಲಘುವಾಗಿ ಭಾವಿಸಿದ್ರೆ ಇವತ್ತೇನಾಗಿದೆ, ಅವನು NIA ತನಿಖೆ ಮಾಡ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರ ಜೊತೆ ಏನೆಲ್ಲ ಆತನ ಲಿಂಕ್ ಇದೆ. ಯಾರನ್ನೂ ಕೂಡ ಅದೇ, ಆದ್ರಿಂದ ಯಾರನ್ನೂ ಕೂಡ ಲಘುವಾಗಿ ತೆಗೆದುಕೊಳ್ಳತಕ್ಕದ್ದಲ್ಲ.
ನೀವೇನ್ ಮಾಡಕತ್ತೀರಿ ಅಲ್ರಿ? ತನಿಖೆ ನೀವೇನ್ ಮಾಡಕತ್ತಿದ್ರಿ?
ನಾವೇನು ನಾವು ಮಾಡ್ತೀವಿ ನೋಡ್ರಿ, ನಾವು ಮಾಡಿದಷ್ಟು ಯಾರು ನೀವು ಮಾಡ್ಲಿಲ್ಲ. ನಾವು ಕಾಂಗ್ರೆಸ್ ಸರ್ಕಾರ ಕೇಂದ್ರ ಆಗ್ಲಿ ರಾಜ್ಯ ಎಲ್ಲ ಮಾಡಿದೀವಿ. ನಾವು ಈಗ ಖಂಡಿಸ್ತಾ ಇದೀವಿ ಅದನ್ನ.
NIA ನಿಮ್ ಕೈನಲ್ಲಿದೆ, ಮಾಡಿ.
ನಾವು ಆತರ ಇದ್ರೆ ಆತರ ಘಟನೆ ಖಂಡಿಸ್ತಾ ಇದೀವಿ ನಾವು.
ಯಾರು ಬೇಡ ಅಂದಿದ್ದಾರೆ ಸರ್? ಯಾರು ಬೇಡ ಅಂದಿದ್ದಾರೆ? ಈಗ ಅವರು ಟ್ರೈನಿಂಗ್ ತಗೊಂಡಿದ್ದಲ್ಲಿ ತೀರ್ಥಹಳ್ಳಿನಲ್ಲಿ ಟ್ರೈನಿಂಗ್
ಮಾಡ್ಲಿಲ್ಲ ನೀವು.
ಆಯ್ತು,
ತಗೊಂಡಿದ್ರು ಹಣ ಅದ್ ಹೇಳಿಲ್ಲ ನೀವು
ಯಾವ ಸಿನಿಮಾ
ಇದು NI ಕೊಟ್ಟವ್ರು ಯಾರು?
ಸರ್. ಅಧ್ಯಕ್ಷರೇ, ಟ್ರೈನಿಂಗ್ ತಗೊಂಡಿದ್ದು ತೀರ್ಥಹಳ್ಳಿನಲ್ಲಿ, ಹೋಮ್ ಮಿನಿಸ್ಟರ್ ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಟ್ರೈನಿಂಗ್ ತಗೊಂಡು ಬಂದಿದ್ದು.
ಯಾಕೆ ಏನೇ ಆಯ್ತು
ಅವಾಗ ಇವ್ರು ಏನ್ ಮಾಡ್ತಾ ಇದ್ರು?
ನಿಮ್ಮ?
ಯತ್ನಾಳ್ ಅವ್ರು ಮಾತಾಡ್ಲಿ.
NIA ಯಾರ ಕೈಲಿದೆ ಸರ್?
ಸರಿಗ
ತೀರ್ಥಹಳ್ಳಿನಲ್ಲಿ ಟ್ರೈನಿಂಗ್ ಹೆಂಗ್ ಕೊಡ್ತಿದ್ರು ಸರ್? ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಟ್ರೈನಿಂಗ್ ತಗೊಂಡ್ ಬಂದ್ರಂತಲ್ಲ, ನೀವೇ ಹೋಮ್ ಮಿನಿಸ್ಟರ್ ಇದ್ರಲ್ಲ, ಮತ್ತೆ ಅವಾಗ ಏನ್ ಮಾಡ್ತಾ ಇದ್ರಿ?
ಹೌದೌದು ಹೌದು. ಅವಾಗ ಅರೇ ದೇವ್ರೆ, ಹಿಡಿದು ಹಿಡಿದು ಒತ್ತಿ ಜೈಲಿ ಹಾಕಿದೀವ್ರಿ.
NIA ಯಾರ ಕೈನಲ್ಲಿದೆ ಸರ್? NIA ಯಾರ ಕೈನಲ್ಲಿದೆ ಸರ್? ಏನ್ ಮಾಡ್ತಾ ಇದೆ? ಏನ್ ಮಾಡ್ತಾ ಇದ್ರಿ?
ಯಾಕೆ
ಏನ್ ವಿಚಿತ್ರ ಸರ್, ಭಾಷಣ ಹೊಡೆಯಕಂದ್ರೆ ಹಿಂಗ, ಭಾಷಣ ಹೊಡೆಯೋದಂದ್ರೆ ಹಿಂಗ.
ಆಯ್ತು, ಮಾತಾಡ್ತಾರೆ. ಆಯ್ತು, ಮತ್ತೆ ನೀವು ಮಾತಾಡಿ. ಆಯ್ತಪ್ಪ, ಹೆಂಗ
ಅವ್ರ ವೈಫಲ್ಯವನ್ನ ಹೇಳ್ಕೊಡ್ಲಿ, ನಮ್ಮ ಹೆಸರು ಯಾಕೆ ಹೇಳ್ತಾ ಇದಾರೆ?
ಆಯ್ತು,
ಹೇಳ್ಕೊಡ್ಲಿ, ಅವ್ರ ವೈಫಲ್ಯವನ್ನ ಹೇಳ್ಕೊಳ್ಳಿ, ದೊಡ್ಡದಾಗಿ ಬಿಲ್ ಬೋರ್ಡ್ ಹಾಕೊಳ್ಳಿ.
ಆಯ್ತಪ್ಪ, ಕೂತ್ಕೊಳ್ಳಿ. ಈಗ
ಕಾಂಗ್ರೆಸ್ ಯಾಕೆ ಅಣ್ಣ ಅಲ್ಲಿಂದ ಬಂದು ನಿಮ್ಮ ಹತ್ರ ಬಂದಿದ್ದು, ನೀವೇನ್ ಮಾಡ್ತಾ ಇದ್ರಿ?
ನೀವು ಕೂತ್ಕೊಳ್ಳಿ,
ಅಧ್ಯಕ್ಷರೇ, ಆದ್ರಿಂದ ನಾನು ಹೇಳೋದು, ಈ ತನಿಖೆಗೆ ಅಥವಾ ಅವನು ಹೇಳಿದ್ದನ್ನ ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ತಡೆಯೊಡ್ಡೋದಾದ್ರೆ ಈ ತನಿಖೆ ಎಲ್ಲಿವರೆಗೂ ಹೋಗ್ತದೆ? ಎಲ್ಲಿವರೆಗೂ ಹೋಗ್ತದೆ? ಇದು
ಆ ವಿಚಾರಕ್ಕೆ ಮಾತಾಡಿ.
ಇದು ಇದು ಯಾವ ಮಾನಸಿಕತೆ ಹೇಳಿ? ಹಾಗಾಗಿ ಅವತ್ತು ತೀರ್ಥಹಳ್ಳಿ ಅವನಾಗಿರ್ಲಿ, ನನ್ನ ಮನೆಯವನಾಗಿರ್ಲಿ, ಪೊಲೀಸರಿಗೆ ಬಿಡ್ಲಿಲ್ಲ. ಪೊಲೀಸರು ಅವನ್ನ ಬದುಕಿಸಿದ್ರು. ಅವನ ಹಿನ್ನೆಲೆ ಏನು ಅಂತ ಹೇಳಿ ಲಕ್ಷಗಟ್ಟಲೆ ಖರ್ಚಾಯ್ತು ಸರ್ಕಾರಕ್ಕೆ ಅವತ್ತು ಆಸ್ಪತ್ರೆಯಲ್ಲಿ. ಯಾಕೆಂದ್ರೆ ಅದು ಬೇರೆ ಮಟ್ಟ ತನಿಖೆ ಮಾಡಬೇಕು, ಅವನ್ನ ಹಿಡಿಬೇಕು ಅಂತ ಹೇಳಿ ನಮ್ಮ ಪೊಲೀಸರು ಮಾಡಿರ್ತಕ್ಕಂಥ ತನಿಖೆ, ನಂತರ ಮಾಡಿರ್ತಕ್ಕಂಥ NIA ತನಿಖೆಯಿಂದ ಇವತ್ತೇನೇನು ಹೊರಗೆ ಬಂದಿದೆ.
ಆಯ್ತು,
ನಾವು ಇದನ್ನ ಲಘುವಾಗಿ ತೆಗೆದುಕೊಳ್ತಕ್ಕಂಥದ್ದಲ್ಲ. ಒಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ದ ಅಂದ್ರೆ ಅವನ ಹಿನ್ನೆಲೆ ಏನು ಅಂತ ಹೇಳಿ ಕೆದಕ್ಬೇಕಲ್ಲ.
ಇಲ್ಲದೆ ಇದ್ರೆ ಅದು ಕೂಡ ಇಲ್ಲಿ ಬಂದು ವಿಧಾನಸೌಧದ ಒಳಗಡೆ ಕೂಗ್ತಾನೆ ಅಂತ ಹೇಳಿದ್ರೆ, ಈ ದೇಶದ ಅನ್ನ ತಿಂದು, ಈ ದೇಶದ ಸೌಲಭ್ಯ ಪಡೆದು, ಈ ದೇಶದ ಯುವಕರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಅನ್ನಿಸ್ಬೇಕು ಅಂತ ಹೇಳಿ ಆ ಮಾನಸಿಕತೆ ನಿರ್ಮಾಣ ಆಗ್ತದಲ್ಲ.
ಆಯ್ತು.